ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ. ಸೊ ಹೊಸದಾಗಿ ನೋಡ್ತಾರೆ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ನೀವು ಲೈಕ್ ಮಾಡಿದರೆ ನನಗೆ ಒಂದು ಇನ್ಸ್ಪಿರೇಷನ್ ಆದಂಗೆ ಆಗುತ್ತೆ ನೆಕ್ಸ್ಟ್ ವೀಡಿಯೋನ ಶೇರ್ ಮಾಡೋದಕ್ಕೆ. ಇವತ್ತಿನ ವೀಡಿಯೋ ಬಂದುಬಿಟ್ಟು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೌದು, ತುಂಬಾ ಒಂದು 2-3 ಕಮೆಂಟ್ಸ್ ಬಂದಿದ್ದು ನನಗೆ. ಈ ಒಂದು Usha 550 ಈ ಒಂದು ಎಂಬ್ರಾಯ್ಡ್ರಿ ಮಿಷನ್ನಿಗೆ ಯಾವ ಥ್ರೆಡ್ಡು ಚೆನ್ನಾಗಿ ಬರುತ್ತೆ, ಯಾವುದನ್ನು ಯೂಸ್ ಮಾಡಬೇಕು, ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಅಂತಲೂ ತುಂಬಾ ನನಗೆ ಕಮೆಂಟ್ಸ್ ಕೇಳ್ತಾಯಿದ್ರು. ಆಮೇಲೆ ಜರಿ ಥ್ರೆಡ್ ಬಗ್ಗೆ ಹೇಳಿ, ಜರಿ ಥ್ರೆಡ್ ಯೂಸ್ ಮಾಡಿದರೆ ಮಿಷನ್ನು ಚೆನ್ನಾಗಿರುತ್ತೋ, ಮಿಷನ್ ಏನಾದ್ರೂ ಹಾಳಾಗುತ್ತೋ, ಅಥವಾ ಜರಿ ಥ್ರೆಡ್ ಯೂಸ್ ಮಾಡ್ಬೋದು ಮಾಡಬಾರ್ದಾ ಅನ್ನೋದನ್ನು ಸಹ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ ನೀವು. ದಯವಿಟ್ಟು ಕ್ಷಮೆ ಇರಲಿ, ನನಗೆ ಈ ಒಂದು ವಿಡಿಯೋವನ್ನು ನನಗೆ ಶೇರ್ ಮಾಡೋದಕ್ಕೆ ಆಗ್ತಾನೆ ಇರಲಿಲ್ಲ ಕೆಲವೊಂದು ಕಾರಣದಿಂದ ನನಗೆ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಕರೆಂಟ್ ಇರಲಿಲ್ಲ, ಇನ್ನೂ 4 ಡಿಸೈನ್ಸ್ ಇದ್ದಾವೆ ಹಾಕೋದು. ಸೊ ಆಮೇಲೆ ಡಿಸೈನನ್ನು ನಾನು ತೊಗೊಂಡಿದ್ದೆ, ಅವರು ಸಹ ಕಳಿಸಿರಲಿಲ್ಲ ನನಗೆ. ಹಾಗಾಗಿಬಿಟ್ಟು ಇವತ್ತು ಫ್ರೀ ಇದ್ದೆ, ನಾನು ಡಿಸೈನ್ನ ತೊಗೊಂಡಿದ್ದೀನಿ ಒಂದು 4 ಡಿಸೈನನ್ನು, ಅದು ಕಸ್ಟಮರಿಗೆ ಹಾಕೋದಕ್ಕೆ ಅಂತಲೇ. ಅವರು ಡಿಸೈನ್ ಕೊಟ್ಟ ಮೇಲೆ ನಾನು ಡೌನ್ಲೋಡ್ ಮಾಡ್ಕೊಂಡು ಪೆನ್ ಡ್ರೈವ್ಗೆ ಡೌನ್ಲೋಡ್ ಮಾಡ್ಕೊಂಡು ನಾನು ಡಿಸೈನನ್ನು ಹಾಕಬೇಕು. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು, ಆ ಒಂದು ಹೊಸ ಡಿಸೈನ್ಗಳನ್ನು ಅವ್ರು ಕಳಿಸ್ಲಿ ಅಂತಂದು ಹೇಳ್ಬಿಟ್ಟು. ತುಂಬ ಚೆನ್ನಾಗಿರುವಂಥ ಡಿಸೈನ್ಗಳು ಹಾಕಿದ ಮೇಲೆ ಶೇರ್ ಮಾಡ್ತೀನಿ ನಾನು. ಆಮೇಲೆ ಕೆಲವೊಂದಂತೂ ನನಗೆ ವೀಡಿಯೋವನ್ನೇ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ ಸ್ನೇಹಿತರೆ, ತುಂಬಾ ವೀಡಿಯೋವನ್ನು ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಈ ಒಂದು ಮಿಷನ್ಗೆ ಯಾವ ಥ್ರೆಡ್ ಚೆನ್ನಾಗಿ ಬರುತ್ತೆ, ಯಾವ ಕಂಪನಿದು ಹಾಕ್ಬೋದು, ಯೂಸ್ ಮಾಡ್ಬೋದು, ನೀವು ಯಾವುದನ್ನು ಯೂಸ್ ಮಾಡ್ತೀರಾ ಅಂತ ಹೇಳಿದ್ರಲ್ವ. ನಾನು ಹಿಂದೆನೂ ಸಹ ಒಂದು ವೀಡಿಯೋವನ್ನು ಶೇರ್ ಮಾಡಿದ್ದೆ ನಾನು ಹಳೆ ವೀಡಿಯೋದಲ್ಲಿ. ಬೇಕಾದರೆ ಈ ವಿಡಿಯೋ ಕೊನೆಯಲ್ಲಿ ನಾನು ಲಿಂಕನ್ನು ಹಾಕ್ತೀನಿ. ನಾನು ಈ ಒಂದು ನನ್ನ ಒಂದು ಹೊಸ ಮಿಷನನ್ನು ತೊಗೊಂಡು ಬಂದಮೇಲೆ ನಾನು ಹೊಸದಾಗಿ ನಾನು ಏನನ್ನು ಅಂದರೆ ಥ್ರೆಡ್ಗಳನ್ನೆಲ್ಲ ತೊಗೊಂಡು ಬಂದಿದ್ದೆ ನೋಡಿ. ಆಗ ಯಾವೆಲ್ಲ ಥ್ರೆಡ್ಗಳನ್ನು ತೊಗೊಂಡು ಬಂದಿದ್ದೀನಿ ಅನ್ನೋದನ್ನು ಸಹ ನಾನು ಶೇರ್ ಮಾಡಿದ್ದೆ. ಸೊ ಬನ್ನಿ, ಈಗ ಹೊಸದಾಗಿ ಎಲ್ಲನೂ ಸಹ ಸಬ್ಸ್ಕ್ರೈಬರ್ಸು ಹೊಸದಾಗಿ ಮಾಡ್ಕೋ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೂ ಸಹ ಒಂದು ಕ್ಲಾರಿಟಿ ಸಿಕ್ಕಾಗುತ್ತೆ ಅಂತ ಮತ್ತೊಂದು ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು Usha 550 ಈ ಮಿಷನ್ ಬಗ್ಗೆ ಅಂತೂ ತುಂಬಾ ಕಮೆಂಟ್ಸ್ ಕೇಳ್ತಾ ಇದ್ದೀರಾ. ನನಗೆ ಗೊತ್ತಿರೋವಂಥದ್ದನ್ನು ನಾನು ರಿಪ್ಲೈನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದ್ರೂ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಕೇಳಿ, ನನಗೆ ಗೊತ್ತಿರುವಂಥದ್ದನ್ನ ನಾನು ರಿಪ್ಲೈ ಮಾಡ್ತೀನಿ. ಬನ್ನಿ, ಈಗ ಯಾವೆಲ್ಲ ನಾನು ಥ್ರೆಡ್ಡ ಯೂಸ್ ಮಾಡ್ತೀನಿ ಅನ್ನೋದನ್ನು ನೋಡೋಣ. ನನಗೆ ನೋಡಿ, ಫಸ್ಟ್ ಬಂದುಬಿಟ್ಟು ಮಿಷನ್ ತೊಗೊಂಡಾಗ ಈ ಥರದ ಒಂದು 9 ಪೀಸನ್ನು ಕೊಟ್ಟಿದ್ದರು, ಕಲರ್ ಕಲರ್ ಥ್ರೆಡ್ಡನ್ನು ಇವನ್ನ ಕೊಟ್ಟಿದ್ದರು, 9 ಪೀಸ್ ಹಾಗೇ ಕೊಟ್ಟಿದ್ದರು ನೋಡಿ. ಇದು ಪಿಕಾಸೋ ಥ್ರೆಡ್ಡು ನೋಡಿ, ಇದು ಪಿಕಾಸೋ ಥ್ರೆಡ್ ಹೆಸರು ಕಾಣಿಸ್ತಾ ಇದೆ. ಆಮೇಲೆ ಇದರಲ್ಲಿ ಮೆನ್ಷನ್ ಮಾಡಿರ್ತಾರೆ ಇದ್ರ ಶೇಡ್ ನಂಬರ್ ಯಾವುದು, ಆಮೇಲೆ ಎಷ್ಟು ಮೀಟ್ರ್ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿರ್ತಾರೆ. ಇವನು ಕೊಟ್ಟಿದ್ದರು ನನಗೆ, ಈ 9 ಪೀಸನ್ನು ಕೊಟ್ಟಿದ್ದರು ಸ್ಟಾರ್ಟಿಂಗಲ್ಲಿ.
ಸೊ ಇದನ್ನು ನಾನು ಕೆಲವೊಂದು ನನಗೆಲ್ಲ ಡೆಮೋಗೆ ನಾನು ಫಸ್ಟ್ ಫಸ್ಟ್ ಎಲ್ಲ ಮಿಷನಿಗೆ ವರ್ಕ್ ಮಾಡುವಾಗ ನಾನು ಈ ಒಂದು ಥ್ರೆಡ್ಗಳನ್ನ ಜಾಸ್ತಿಯಾಗಿ ಯೂಸ್ ಮಾಡಿದ್ದೀನಿ ನೋಡಿ. ಹಾಗಾಗಿ ತುಂಬಾ ಇತ್ತು ಇದು ಎಲ್ಲನೂ ಸಹ ತುಂಬ ಒಂದು ಡಿಸೈನ್ಗಳನ್ನು ಮಾಡಿದ್ದೀನಿ ಎಲ್ಲ ಕಲರ್ ಥ್ರೆಡ್ಗಳನ್ನು. ಅವನ್ನ ಇಷ್ಟೆಲ್ಲ ಖಾಲಿ ಆಗಿದ್ದಾವೆ. ಸೊ ಹೇಳ್ಬೇಕಂದ್ರೆ ಚೆನ್ನಾಗಿ ಬರುತ್ತೆ, ಆದರೆ ಜಾಸ್ತಿ ಇದು ಈ ಕಡೆ ಎಲ್ಲನೂ ಸಹ ಸಿಗೋದಿಲ್ಲ. ಈ ಶಿವಮೊಗ್ಗ ದಾವಣಗೆರೆ ಸೈಡ್ ಅಂತೂ ನನಗಂತೂ ಗೊತ್ತಿಲ್ಲ ಸ್ನೇಹಿತರೆ ಈ ಥ್ರೆಡ್ ಸಿಗುತ್ತೆ ಅಂತ. ನಾನು ಶಿವಮೊಗ್ಗದಲ್ಲಿ ತುಂಬಾ ಕೇಳಿದೆ, ಈ ಥ್ರೆಡ್ಡು ಸಿಗಲಿಲ್ಲ ನನಗೆ. ಹಾಗಾಗಿಬಿಟ್ಟು ಅವ್ರು ಏನು ಹೇಳಿದರು ಅಂದರೆ ಪಿಕಾಸೋ ಥ್ರೆಡ್ ಸಿಗಲಿಲ್ಲ ಅಂದರೆ ಬುಲೆಟ್ ಥ್ರೆಡ್ಡನ್ನು ಯೂಸ್ ಮಾಡಿ ಅಂತ ಹೇಳಿದರು. ಸೊ ಈ ಥರ ಬರುತ್ತೆ ಬುಲೆಟ್ ಥ್ರೆಡ್ಡು. ಇವು ನಾವು ಸೀರೆ ಕುಚ್ಚಿಗೆಲ್ಲ ಯೂಸ್ ಮಾಡ್ತೀವಿ ನೋಡಿ ಆ ಥ್ರೆಡ್ಡು, ಇವನ್ನ ಯೂಸ್ ಮಾಡ್ಬೋದು ಬುಲೆಟು. ಆಮೇಲೆ ಇನ್ನೊಂದೆರಡು ನಂದನ್ನು ಯಾವ್ಯಾವ ಎರಡು ಹೆಸರನ್ನ ಹೇಳಿದರು. ಸೊ ನಾನು ಬುಲೆಟ್ ಥ್ರೆಡ್ಡನ್ನು ಸಹ ಒಂದು 8-10 ಪೀಸನ್ನು ತೊಗೊಂಡು ಬಂದಿದ್ದೆ ನಾನು. ಇದು 27 ರೂಪಾಯಿ ಬೀಳುತ್ತೆ ಇದು. ನನಗೆ ಇದ್ರದ್ದು ಅಮೌಂಟ್ ಎಷ್ಟು ಬೀಳುತ್ತೆ ಅಂತ ನನಗೆ ಗೊತ್ತಿಲ್ಲ ಪ್ರೈಸು. ಇದು ಬಂದುಬಿಟ್ಟು 27 ರೂಪಾಯಿ ಹಾಕೋರಿಗೆ. ಸೊ ಕ್ವಾಲಿಟಿ ವೈಸ್ ಹೇಳಬೇಕು ಅಂದರೆ ಇದು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳು ಇದೆ ದಾರ, ಶೈನಿಂಗು ಇದೆ, ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ ಇದು ಪಿಕಾಸೋ ಥ್ರೆಡ್ ಚೆನ್ನಾಗಿ ಬರುತ್ತೆ. ನಿಮಗೆಲ್ಲಾದರೂ ಅವೈಲೇಬಲ್ ಇದ್ದರೆ ಪಿಕಾಸೋ ಥ್ರೆಡ್ಡನ್ನು ಯೂಸ್ ಮಾಡ್ಬೋದು ನೀವು, ಏನು ಪ್ರಾಬ್ಲಮ್ ಇಲ್ಲ. ಈ ಬುಲೆಟ್ ಥ್ರೆಡ್ ಬಗ್ಗೆ ಹೇಳ್ಬೇಕಂದ್ರೆ ಖಂಡಿತವಾಗಿಯೂ ಚೆನ್ನಾಗಿ ಬರೋದಿಲ್ಲ. 27 ರೂಪಾಯಿ ಕೊಡ್ತೀವಿ ಅಂತಂದರೆ ನನ್ನ ಮಿಷನಿಗಂತೂ ಚೆನ್ನಾಗೇ ಬರಲಿಲ್ಲ. ನಾನು ಇದೊಂದು ಇನ್ನೊಂದು ವೈಟ್ ಮಾತ್ರ ನಾನು ಓಪನ್ ಮಾಡ್ಕೊಂಡು ಯೂಸ್ ಮಾಡಿದ್ದೆ ನಾನು, ಚೆನ್ನಾಗೇ ಬರಲಿಲ್ಲ. ತುಂಬ ಕಟ್ಟಾಗೋದು ದಾರ, ತುಂಬ ಕಟ್ಟಾಗೋದು, ಗಂಟು ಗಂಟು ಸಹ ಆಗ್ತಾಯಿತ್ತು ಈ ದಾರ. ಹಾಗಾಗಿಬಿಟ್ಟು ನಾನು ಯೂಸ್ ಮಾಡಲೇ ಇಲ್ಲ, ಹಾಗೇ ಇದೆ ಇದು. ಬುಲೆಟ್ ಥ್ರೆಡ್ಡನ್ನು ಖಂಡಿತವಾಗಿಯೂ ನನಗಂತೂ ಚೆನ್ನಾಗಿಲ್ಲ ಇದು ಹೇಳಬೇಕು ಅಂದರೆ. ನನ್ನ ಅಭಿಪ್ರಾಯವನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ ಸ್ನೇಹಿತರೆ. ಬುಲೆಟ್ ಥ್ರೆಡ್ ಅಂತೂ ಚೆನ್ನಾಗಿಲ್ಲ. ಇನ್ನು ಬಂದುಬಿಟ್ಟು ನೋಡಿ ಈ ಥ್ರೆಡ್ಗಳೆಲ್ಲನೂ ಸಹ ಅಷ್ಟೇ ನೋಡಿ. ಇದು ಇನ್ನೂ ಓಪನ್ ಮಾಡಿಲ್ಲ ನಾನು. ರಾಯಲ್ ಥ್ರೆಡ್ ನೋಡಿ ತುಂಬಾ ಎಲ್ಲ ಕಲರ್ಸ್ಗಳಲ್ಲೂ ಸಹ ಅವೈಲಬಲ್ ಇದೆ ಇದು ರಾಯಲ್ಲು. ಇದು ಬಂದುಬಿಟ್ಟು ಒಂದು ಪೀಸು 30 ರುಪೀಸ್ಗೆ ಹಾಕ್ತಾರೆ. ತುಂಬ ಕಲರ್ ಅವೈಲಬಲ್ ಇದೆ. ನಾನಂತೂ ತುಂಬ ಶೇಡ್ಸ್ಗಳಲ್ಲಿ ಇದ್ದಾವೆ, ತುಂಬ ಕಲರ್ಗಳಲ್ಲೆಲ್ಲನೂ ಸಹ ಇದ್ದಾವೆ ಇವು ರಾಯಲ್ ಥ್ರೆಡ್ಡು. ಹೇಳ್ಬೇಕಂದ್ರೆ ಶೈನಿಂಗು ಅಷ್ಟೇ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ವರ್ಕುಗಳು. ನಾನು ವರ್ಕ್ ಮಾಡಿರೋವಂಥವನು ಸಹ ಶಾರ್ಟ್ ವಿಡಿಯೋಗಳಲ್ಲಿ ಹಾಕಿದ್ದೀನಿ, ಅದನ್ನು ಸಹ ಆ ಶಾರ್ಟ್ ವಿಡಿಯೋಗಳಲ್ಲಿ ನೋಡಿ ನೀವು ಯಾವ ಥ್ರೆಡ್ಡು ಯಾವ ಕಂಪನಿ ಇದು ಅಂತಲೂ ಸಹ ಕೇಳಿದ್ರಿ ನೋಡಿ. ಶೈನಿಂಗ್ ಯಾವ ಥರ ಕಾಣ್ತಾ ಇದೆ ಅಂತಂದು ಹೇಳ್ಬಿಟ್ಟಿದ್ದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಕಟ್ಟು ಜಾಸ್ತಿ ಕಟ್ಟು ಸಹ ಆಗೋದಿಲ್ಲ ಇದು, ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಎಲ್ಲ ಥ್ರೆಡ್ಗಳು ಅಷ್ಟೇ ತುಂಬ ಚೆನ್ನಾಗಿ ಒಂದು ಶೈನಿಂಗ್ ಇದ್ದಾವೆ. ಲೈಟ್ ಬೆಳಕು ಅಂತಲೇ ಅಲ್ಲ, ನೋಡೋದಕ್ಕೂ ಅಷ್ಟೇ ತುಂಬ ಶೈನಿಂಗ್ ಇದ್ದಾವೆ. ಜಾಸ್ತಿ ಕಟ್ಟು ಆಗೋದಿಲ್ಲ, ಏನೂ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ ರಾಯಲ್. ಇದು ರಾಯಲ್ ಬ್ರ್ಯಾಂಡು ಜಾಸ್ತಿ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾನು ನೋಡಿ ಇವೆಲ್ಲನೂ ಸಹ ಏನು ಕಾಪರ್ ಕಲರು, ಗೋಲ್ಡ್ ಕಲರು ಇವೆಲ್ಲನೂ ನೋಡಿ, ಇವೆಲ್ಲ ಗೋಲ್ಡ್ ಕಲರು. ನಾವೇನು ಜರಿ ಕಲರಿಗೆ ನಾವು ಜರಿಗೆ ಕಾಂಬಿನೇಷನ್ ಆಗಿ ನಾವು ಜರಿ ಥ್ರೆಡ್ ಬದಲಾಗಿ ನಾವು ಸೊ ಈ ಥರದವನ್ನ ನಾವು ಯೂಸ್ ಮಾಡ್ಬೋದು ನಾವು ನೋಡಿ. ಹಾಗಾಗಿಬಿಟ್ಟು ನಾನು ಈ ಥರದವೇ ತುಂಬಾ ಯೂಸ್ ಮಾಡಿದ್ದೀನಿ ನಾನು. ಚೆನ್ನಾಗಿ ಬರುತ್ತೆ, ಕ್ವಾಲಿಟಿ ವೈಸ್ ಚೆನ್ನಾಗಿ ಬರುತ್ತೆ. 30 ರುಪೀಸ್ ಒಂದು ಪೀಸನ್ನು ಹಾಕ್ತಾರೆ ಇದನ್ನು.
ಇದು ಸಹ ಎಲ್ಲ ಕಡೆಯೂ ಸಹ ಅವೈಲಬಲ್ ಇದೆ ಅಂತ ಅಂದ್ಕೊಳ್ತೀನಿ. ಇನ್ನು ಬಂದುಬಿಟ್ಟು ಇದರಲ್ಲಿ ಬರುವಂಥದ್ದು ರಾಯಲ್ ಲೋಟಸ್ ಅಂತ ಬರುತ್ತೆ ನೋಡಿ. ಕ್ವಾಲಿಟಿ ವೈಸ್ ಅಷ್ಟೇ ಇದು ಚೆನ್ನಾಗಿದೆ, ಚೆನ್ನಾಗಿದೆ. ಎರಡೂ ನನಗೆ ಏನು ಬೇರೆ ಡಿಫ್ರೆನ್ಸ್ ಅಂತ ಅನ್ನಿಸ್ತಾ ಇಲ್ಲ, ಎರಡು ಸೇಮ್ ಅಂತಲೇ ಅನಿಸುತ್ತೆ. ಆದರೆ ಪ್ರೈಸ್ ಬಂದುಬಿಟ್ಟು ಇದು 35 ರುಪೀಸ್ ಹಾಕ್ತಾರೆ ಇದನ್ನು ನೋಡಿ. ಇದು ಶೈನಿಂಗ್ ಇದೆ, ಓಪನ್ ಮಾಡಿರೋದನ್ನ ತೋರಿಸ್ತೀನಿ ನೋಡಿ ನಾನು. ಶೈನಿಂಗು ಇದೆ ಸೇಮ್ ಅಂತಲೇ ಹೇಳ್ಬೋದು ನನಗೆ. ಎರಡೂ ಸಹ ಏನು ಡಿಫ್ರೆನ್ಸ್ ಅಂತ ಅನಿಸಲ್ಲ. ರಾಯಲ್ ಲೋಟಸ್ಗೆ ಏನು ಡಿಫ್ರೆನ್ಸ್ ಅಂತ ಅನಿಸಲ್ಲ ನನಗೆ. ವರ್ಕ್ ವೈಸು ಅಷ್ಟೇ ತುಂಬ ಚೆನ್ನಾಗಿ ಎರಡು ಸೇಮೇ ಬರ್ತವೆ ನೋಡಿ. ಇದು ಓಪನ್ ಮಾಡಿದ್ದೀನಿ ನಾನು, ಇದು ಓಪನ್ ಮಾಡಿದ್ದೀನಿ. ಒಂದು ಸ್ವಲ್ಪ ಕಲರ್ ಶೇಡಲ್ಲಿ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದು ಗೋಲ್ಡ್ ಕಲರ್ ನಾನು ಡಿಸೈನನ್ನು ಹಾಕುವಾಗ ಹಾಕಿರೋವಂಥದ್ದು. ತುಂಬ ಸ್ಯಾರಿ ಏನು ಬ್ಲೌಸ್ಗಳಿಗೂ ಡಿಸೈನ್ ಮಾಡಿದ್ದೀನಿ ನಾನು, ತುಂಬಾ ಡಿಸೈನ್ ಮಾಡ್ಬೋದು ನೋಡಿ. ಕಲರ್ ವೈಸು ಶೈನಿಂಗ್ ವೈಸು ಎರಡು ಸೇಮೇ ಇದೆ. ಆದರೆ ಅಮೌಂಟ್ ಬಂದುಬಿಟ್ಟು ಇದು 30 ರುಪೀಸ್ ಹಾಕ್ತಾರೆ, ಇದು 35 ರುಪೀಸ್ ಹಾಕ್ತಾರೆ ಅಷ್ಟೇ, ಇನ್ನೇನಲ್ಲ. ಅದು ಯಾಕೆ ಪ್ರೈಸನ್ನು ಜಾಸ್ತಿ ಮಾಡ್ತಾರೋ ಮಾಡಿದಾರೋ ಗೊತ್ತಿಲ್ಲ ನನಗೆ. ಹೇಳ್ಬೇಕಂದ್ರೆ ಎರಡು ಸೇಮ್ ಅಂತಲೇ ನನಗೆ ಅನಿಸುತ್ತೆ ಸ್ನೇಹಿತರೆ. ಇದರಲ್ಲೂ ಅಷ್ಟೇ ಎಲ್ಲ ರೀತಿಯಾದಂಥ ಕಲರ್ಸ್ಗಳು ಅವೈಲಬಲ್ ಇದ್ದಾವೆ. ಇದರಲ್ಲಿನೂ ಏನು ಪ್ರೈಸನ್ನು ಸಹ ಇದರಲ್ಲಿ ಸೊ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ಪ್ರೈಸ್ ಇದರಲ್ಲಿ ಮೆನ್ಷನ್ ಮಾಡಿಲ್ಲ, ಸೊ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ, 30 ರುಪೀಸ್ ಅಂತ ಅಲ್ಲ, 40 ರುಪೀಸ್ ಇದೆ ಇದು. ನಮಗೆ 30 ರುಪೀಸ್ಗೆ ಹಾಕಿ ಕೊಟ್ಟಿದ್ರಿಂದ ನೋಡಿ 40 ರುಪೀಸ್ ಇದೆ ಇದು. ಗ್ರಾಮ್ ಲೆಕ್ಕದಲ್ಲಿ ಕೊಟ್ಟಿದ್ದಾರೆ, ಮೀಟ್ರ್ ಲೆಕ್ಕದಲ್ಲಿ ಕೊಟ್ಟಿಲ್ಲ. 46 ಗ್ರಾಮ್ ಇದೆ ಅಂತಂದು ತುಂಬ ಚೆನ್ನಾಗಿ ಬರ್ತವೆ. ನಾನು ಯೂಸ್ ಮಾಡುವಂಥದ್ದು ಇವೇ ಥ್ರೆಡ್ಗಳನ್ನು. ನೀವು ಕೇಳ್ತಾ ಇದ್ರಿ ನೋಡಿ ಯಾವ ಥ್ರೆಡ್ ಯೂಸ್ ಮಾಡ್ತೀರಂತ. ನಾನು ಜಾಸ್ತಿ ಯೂಸ್ ಮಾಡ್ತಾ ಇರೋದು ರಾಯಲ್ ಲೋಟಸ್ಸು. ಇವೆಲ್ಲ ನೋಡಿ ಗೋಲ್ಡ್ ಕಲರ್, ಜರಿ ಕಲರ್ನ ಕಾಂಬಿನೇಷನಲ್ಲಿರುವಂಥವನ್ನ ಎಲ್ಲ ರೀತಿಯಾದಂಥ ಒಂದು ಶೇಡ್ಸ್ಗಳನ್ನು ಸಹ ನಾನು ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿಬಿಟ್ಟು ಪದೇ ಪದೇ ಹೋಗುವಂಥದ್ದು ಇಲ್ಲ ನನಗೆ. ಯಾವುದೇ ಬ್ಲೌಸ್ಗಳು ಬಂದರೂ ಸಹ ಇವುಗಳಲ್ಲೇ ನಾನು ಕಾಂಬಿನೇಷನ್ಗಳು ಇವನ್ನೆಲ್ಲೇ ಮಾಡ್ಕೊಳ್ತೀನಿ. ಶೇಡ್ಸ್ ಎಲ್ಲ ಥರನೂ ತೊಗೊಂಡು ಬಂದಿದ್ದೀನಿ ನಾನು ನೋಡಿ. ಇದು ಅಷ್ಟೇ, ಇದು ಸುಮಾರು ನಾನು ಒಂದು 2 ಬ್ಲೌಸ್ಗಳಿಗೆ ವರ್ಕ್ ಹಾಕಿದ್ದೀನಿ. ಆದರೂ ಸಹ ಇಷ್ಟೊಂದು ಥ್ರೆಡ್ ಮಿಕ್ಕಿದೆ ನೋಡಿ. ಇನ್ನೂ ಒಂದು ಬ್ಲೌಸಿಗೆ ಆರಾಮವಾಗಿ, ಇನ್ನೂ ಒಂದು ಸ್ಯಾರಿ ಬ್ಲೌಸಿಗೆ ಆರಾಮವಾಗಿ ಹಾಕ್ಬೋದು. ತುಂಬ ಚೆನ್ನಾಗಿ ಕ್ವಾಲಿಟಿ ವೈಸು ಚೆನ್ನಾಗಿದೆ. ಆಮೇಲೆ ದಾರನೂ ಅಷ್ಟೇ, ಕ್ವಾಂಟಿಟಿನೂ ಚೆನ್ನಾಗಿ ಜಾಸ್ತಿನೇ ಇದೆ. ಒಂದು ಥ್ರೆಡ್ ಸುಮಾರು 2-3 ಬ್ಲೌಸ್ಗಳಿಗೆ ಹಾಕ್ಬೋದು ನಾವು. ಏನು ಸ್ಲೀವ್ಸ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಡಿಸೈನನ್ನು ಹಾಕಿದರೆ 2-3 ಬ್ಲೌಸಿಗಂತೂ ನಾವು ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇನ್ನು ನೀವು ಇದ್ರ ಬಗ್ಗೆ ಜರಿ ಥ್ರೆಡ್ ಬಗ್ಗೆ ಕೇಳಿದ್ರಿ ನೀವು, ಜರಿ ಥ್ರೆಡನ್ನು ಯೂಸ್ ಮಾಡ್ತಿರೋ ಇಲ್ವೋ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಒಂದು ಚಿಕ್ಕ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ ನಾನು. ಯಾಕೆಂದರೆ ವೀಡಿಯೋ ಈಗಲೇ ಲೆಂತಿ ಆಗಿಬಿಡ್ತು. ನನ್ನ ಒಂದು ಮೊಬೈಲಲ್ಲಿ ಲೆಂತಿ ವೀಡಿಯೋನ ಅಪ್ಲೋಡೇ ಆಗೋದಿಲ್ಲ, ಬೇಗ ಟವರ್ ಸಿಗೋದಿಲ್ಲ ಹಾಗೆ ಅಂತಂದು ಹೇಳ್ಬಿಟ್ಟು ದಯವಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ಜರಿ ಥ್ರೆಡ್ ಬಗ್ಗೆ ನಾನು ಖಂಡಿತವಾಗಿ ಒಂದು ಚಿಕ್ಕ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನಿಮಗೇನಾದರೂ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಕಮೆಂಟಲ್ಲಿ ಕೇಳೋದಿದ್ರೆ ಖಂಡಿತವಾಗಿಯೂ ಕಮೆಂಟಲ್ಲಿ ಕೇಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಖಂಡಿತವಾಗಿಯೂ ಜರಿ ಥ್ರೆಡ್ ಬಗ್ಗೆ ನೆಕ್ಸ್ಟ್ ಒಂದು ಚಿಕ್ಕ ವೀಡಿಯೋದಲ್ಲಿ ನಾನು ನಾಳೆ ತಪ್ಪಿರೋ ನಾಡಿದ್ದು ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಧನ್ಯವಾದಗಳು ಸ್ನೇಹಿತರೆ.